ಹಾಯ್, ಎಲ್ರಿಗೂ ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗದಿರಿ, ಆರಾಮದಿರಿ ಅಂತ ತಿಳ್ಕೊಳ್ತಾ, ನಾವು ಇವತ್ತು ಇತಿಹಾಸದಲ್ಲಿ ನಡೆದ ಒಂದು ದ್ರೋಹ, ಒಂದು ಯುದ್ಧ ಮತ್ತು ಭಾರತದ ಇತಿಹಾಸವೇ ಬದಲಾದಂತಹ ಒಂದು ಕದನದ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ. ಸೊ ಆ ಕದನ ಯಾವುದೆಂದರೆ ಅದುವೇ 1757ರಲ್ಲಿ ನಡೆದ ಪ್ಲಾಸಿ ಕದನ. ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಇದು ಆರಂಭಕ್ಕೆ ಕಾರಣವಾಯಿತು. ಮೊದಲಿಗೆ ನಾವು ಯುದ್ಧಕ್ಕೂ ಮೊದಲಿನ ಪರಿಸ್ಥಿತಿಯ ಬಗ್ಗೆ ತಿಳಿದುಕೊಳ್ಳೋಣ. 18ನೇ ಶತಮಾನದ ಮಧ್ಯಭಾಗದಲ್ಲಿ ಬಂಗಾಳ ಭಾರತದ ಅತ್ಯಂತ ಶ್ರೀಮಂತ ಮತ್ತು ವ್ಯಾಪಾರ ಕೇಂದ್ರವಾಗಿತ್ತು. ಇಲ್ಲಿನ ನದಿ ಮಾರ್ಗಗಳು, ಕೈಗಾರಿಕೆ ಮತ್ತು ತೆರಿಗೆ ಆದಾಯದಿಂದ ಬಂಗಾಳ ಬಹಳ ಶಕ್ತಿಶಾಲಿ ಪ್ರಾಂತ್ಯವಾಗಿತ್ತು. ಈ ಸಮಯದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ವ್ಯಾಪಾರ ಮಾಡುವ ನೆಪದಲ್ಲಿ ಬಂಗಾಳದಲ್ಲಿ ಕೋಟೆಗಳನ್ನು ಕಟ್ಟಲು, ಸೇನೆ ಇಡುವುದಕ್ಕೆ ಮತ್ತು ತೆರಿಗೆ ತಪ್ಪಿಸಲು ಆರಂಭಿಸಿತು. ಇದು ಬಂಗಾಳದ ನವಾಬನಾದ ಸಿರಾಜ್ ಉದ್ದೌಲನಿಗೆ ಅಪಾಯವಾಗಿ ಕಂಡಿತು. ಮುಂದೆ 1756ರಲ್ಲಿ ಸಿರಾಜ್ ಉದ್ದೌಲಾ ತಮ್ಮ ಸೇನೆಯೊಂದಿಗೆ ಕಲ್ಕತ್ತಾದ ಫೋರ್ಟ್ ವಿಲಿಯಂ ಕೋಟೆಯ ಮೇಲೆ ದಾಳಿಯನ್ನು ನಡೆಸುತ್ತಾನೆ. ಆಗ ಬ್ರಿಟಿಷರು ಯಾವುದೇ ತಯಾರಿ ಇಲ್ಲದೆ ಇದ್ದುದರಿಂದ ಕೋಟೆಯನ್ನು ಬಿಟ್ಟು ಓಡಿಹೋಗುತ್ತಾರೆ. ನವಾಬನ ಸೇನೆ ಕೋಟೆಯನ್ನು ವಶಪಡಿಸಿಕೊಂಡು ಕೆಲ ಬ್ರಿಟಿಷ್ ಸೈನಿಕರನ್ನು ಒಂದು ಚಿಕ್ಕ ಕತ್ತಲ ಕೋಣೆಯಲ್ಲಿ ಬಂಧಿಸಿಡುತ್ತಾರೆ. ಇದರಿಂದ ಬ್ರಿಟಿಷ್ ಸೈನಿಕರು ಉಸಿರುಗಟ್ಟಿ ಮರಣವನ್ನು ಹೊಂದುತ್ತಾರೆ. ಇದನ್ನು ಬ್ರಿಟಿಷರು ಬ್ಲ್ಯಾಕ್ ಹೋಲ್ ಆಫ್ ಕಲ್ಕತ್ತಾ ಎಂದು ಕರೆದರು. ಈ ಘಟನೆ ಬ್ರಿಟಿಷರಲ್ಲಿ ಭಾರೀ ಆಕ್ರೋಶವನ್ನು ಉಂಟುಮಾಡಿತು. ಇದನ್ನೇ ಕಾರಣವನ್ನಾಗಿ ಮಾಡಿಕೊಂಡು ಈಸ್ಟ್ ಇಂಡಿಯಾ ಕಂಪನಿ ಸಿರಾಜುದ್ದೌಲಾ ವಿರುದ್ಧ ಯುದ್ಧ ಮಾಡಲು ಮುಂದಾಯಿತು. ಇದರಿಂದಲೇ 1757ರ ಪ್ಲಾಸಿ ಕದನಕ್ಕೆ ದಾರಿ ತೆರೆದಿತು. ಈ ಯುದ್ಧವು ಯಾರ ಯಾರ ನಡುವೆ ನಡೆಯಿತು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಪ್ಲಾಸಿ ಕದನವು ಬಂಗಾಳದ ನವಾಬ ಸಿರಾಜುದ್ದೌಲಾ ಮತ್ತು ಈಸ್ಟ್ ಇಂಡಿಯಾ ಕಂಪನಿಯ ನಾಯಕ ರಾಬರ್ಟ್ ಕ್ಲೈವ್ನ ನಡುವೆ ನಡೆಯಿತು. ಈ ಪ್ಲಾಸಿ ಕದನವು ಎಲ್ಲಿ ನಡೆಯಿತು ಎಂದರೆ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ ಜಿಲ್ಲೆಯ ಪ್ಲಾಸಿ ಎಂಬ ಸ್ಥಳದಲ್ಲಿ ನಡೆಯಿತು. ಈ ಯುದ್ಧವು ಹೂಗ್ಲಿ ನದಿಯ ತೀರದ ಬಳಿ 1757 ಜೂನ್ 23ರಂದು ನಡೆಯಿತು. ಮುಂದೆ ಈ ಯುದ್ಧಕ್ಕೆ ಪ್ರಮುಖ ಕಾರಣಗಳನ್ನು ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ಬ್ರಿಟಿಷರ ವ್ಯಾಪಾರದ ದುರುಪಯೋಗ. ಈಸ್ಟ್ ಇಂಡಿಯಾ ಕಂಪನಿಯು ಬಂಗಾಳದಲ್ಲಿ ತೆರಿಗೆ ಕೊಡದೆ ವ್ಯಾಪಾರವನ್ನು ಮಾಡುತ್ತಿತ್ತು. ಇದರಿಂದ ಬಂಗಾಳದ ಖಜಾನೆಗೆ ದೊಡ್ಡ ನಷ್ಟವಾಗುತ್ತಿತ್ತು. ಮುಂದೆ ಎರಡನೆಯದಾಗಿ ಫೋರ್ಟ್ ವಿಲಿಯಂ ಕೋಟೆಯನ್ನು ಬಲಪಡಿಸುವುದು. ಬಂಗಾಳದಲ್ಲಿ ನವಾಬನ ಅನುಮತಿ ಇಲ್ಲದೆ ಬ್ರಿಟಿಷರು ಫೋರ್ಟ್ ವಿಲಿಯಂ ಕೋಟೆಯನ್ನು ಬಲಪಡಿಸಿದರು. ಇದು ನವಾಬನ ಅಧಿಕಾರಕ್ಕೆ ಸವಾಲಾಯಿತು.
ಮುಂದೆ ರಾಜಕೀಯ ಅಸಮಾಧಾನ ಮತ್ತು ದ್ರೋಹ. ನವಾಬ ಸಿರಾಜುದ್ದೌಲರ ಆಡಳಿತದಿಂದ ಅನೇಕ ಜಮೀನ್ದಾರರು ಮತ್ತು ಸೇನಾಪತಿಗಳು ಅಸಮಾಧಾನಗೊಂಡಿದ್ದರು. ನವಾಬನ ಸೇನಾಧಿಪತಿಯಾದ ಮೀರ್ ಜಾಫರ್ಗೆ ನವಾಬನಾಗಬೇಕೆಂಬ ಆಸೆಯಿತ್ತು. ಬ್ರಿಟಿಷರು ಈ ಅಸಮಾಧಾನವನ್ನು ಉಪಯೋಗಿಸಿಕೊಂಡು ಮೀರ್ ಜಾಫರ್ ಜೊತೆ ಗುಪ್ತ ಒಪ್ಪಂದವನ್ನು ಮಾಡಿಕೊಂಡರು. ಅದೇನೆಂದರೆ, ಯುದ್ಧದಲ್ಲಿ ನೀನು ನಮಗೆ ಸಹಾಯ ಮಾಡಿದರೆ ಮುಂದೆ ನಿನ್ನನ್ನು ಬಂಗಾಳದ ನವಾಬನಾಗಿ ಮಾಡುವೆ ಎಂದು ಒಪ್ಪಂದವನ್ನು ಮಾಡಿಕೊಂಡಿದ್ದರು. ಈ ಒಪ್ಪಂದಗೋಸ್ಕರ ಯುದ್ಧದ ದಿನ ಮೀರ್ ಜಾಫರ್ ತನ್ನ ಸೇನೆಯನ್ನು ಹೋರಾಟಕ್ಕೆ ಬಳಸದೆ ದ್ರೋಹ ಮಾಡಿದನು. ಈ ದ್ರೋಹವೇ ಪ್ಲಾಸಿ ಕದನದಲ್ಲಿ ನವಾಬನ ಸೋಲಿಗೆ ಮುಖ್ಯ ಕಾರಣವಾಯಿತು. ನಾಲ್ಕನೆಯದಾಗಿ, ಬ್ರಿಟಿಷರ ಬಂಗಾಳದ ಸಂಪತ್ತಿನ ಮೇಲೆ ಕಣ್ಣು. 18ನೇ ಶತಮಾನದಲ್ಲಿ ಬಂಗಾಳ ಭಾರತದಲ್ಲಿ ಅತ್ಯಂತ ಶ್ರೀಮಂತ ಪ್ರಾಂತ್ಯವಾಗಿತ್ತು. ಇದರ ಸಂಪತ್ತು ಈಸ್ಟ್ ಇಂಡಿಯಾ ಕಂಪನಿಯನ್ನು ಬಂಗಾಳದ ಮೇಲೆ ಆಕರ್ಷಿಸಿತು. ಬ್ರಿಟಿಷರು ಈ ಸಂಪತ್ತನ್ನು ತಮ್ಮ ಕೈಗೆ ಪಡೆಯಲು ರಾಜಕೀಯ ಸಂಚು ರೂಪಿಸಿದರು. ಇದರಿಂದಲೇ ಪ್ಲಾಸಿ ಕದನ ಸಂಭವಿಸಿ ಬಂಗಾಳ ಬ್ರಿಟಿಷರ ವಶವಾಯಿತು. ಮುಂದೆ ನವಾಬನ ಕಠಿಣ ಆಡಳಿತ. ನವಾಬ ಸಿರಾಜುದ್ದೌಲಾ ಕಠಿಣ ಮತ್ತು ಶಿಸ್ತಿನ ಆಡಳಿತಗಾರನಾಗಿದ್ದನು. ಇವನು ಜಮೀನ್ದಾರರು ಮತ್ತು ಅಧಿಕಾರಿಗಳ ಮೇಲೆ ಕಠಿಣ ನಿಯಂತ್ರಣವನ್ನು ಹೇರಿದ್ದನು. ಇದರಿಂದ ಅನೇಕರು ನವಾಬನ ವಿರುದ್ಧ ಅಸಮಾಧಾನಗೊಂಡರು. ಈ ಅಸಮಾಧಾನವನ್ನು ಬ್ರಿಟಿಷರು ತಮ್ಮ ಲಾಭಕ್ಕೆ ಉಪಯೋಗಿಸಿಕೊಂಡರು. ಮುಂದೆ ಪ್ಲಾಸಿ ಕದನದಿಂದಾದ ಪರಿಣಾಮಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಪ್ಲಾಸಿ ಕದನದಲ್ಲಿ ಬ್ರಿಟಿಷರು ಜಯವನ್ನು ಸಾಧಿಸುತ್ತಾರೆ. ನವಾಬ ಸಿರಾಜುದ್ದೌಲಾ ಅಧಿಕಾರ ಕಳೆದುಕೊಂಡು ಕೊನೆಗೆ ಹತ್ಯೆಗೀಡಾಗುತ್ತಾನೆ. ಮೀರ್ ಜಾಫರ್ ಬ್ರಿಟಿಷರ ಬೆಂಬಲದಿಂದ ಬಂಗಾಳದ ನವಾಬನಾಗುತ್ತಾನೆ. ಬಂಗಾಳದ ಅಪಾರ ಸಂಪತ್ತು ಬ್ರಿಟಿಷರ ಕೈಗೆ ಸೇರಿ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಆರಂಭವಾಗುತ್ತದೆ. ಪ್ಲಾಸಿ ಕದನವು ಮುಂದೆ ಬಾಕ್ಸರ್ ಕದನಕ್ಕೆ ಸ್ಫೂರ್ತಿಯಾಗುತ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ, ಪ್ಲಾಸಿ ಕದನವು ಸೈನಿಕರ ಶಕ್ತಿಗಿಂತ ದ್ರೋಹ ಮತ್ತು ರಾಜಕೀಯ ತಂತ್ರಗಳ ಮೂಲಕ ನಿರ್ಧಾರಗೊಂಡ ಯುದ್ಧವಾಗಿದ್ದು, ಭಾರತೀಯ ಇತಿಹಾಸದಲ್ಲಿ ಮಹತ್ವದ ತಿರುವಾಗಿತ್ತು. ಹೀಗೆ ನಾವು ಇವತ್ತು ಪ್ಲಾಸಿ ಕದನದ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.